ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ಸರ್ ಸರ್ ನಿಮ್ಮ ಹೆಸರು?
G. Ganesh ಅಂತ ಸರ್.
ಸರ್, ನೀವು ಎಷ್ಟು ವರ್ಷದಿಂದ ಈ ಕಲೆ ಮಾಡ್ತಾ ಇದ್ದೀರಾ ಸರ್?
ನಲವತ್ತೆರಡು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಸರ್, ನೀವು ಯಾವ್ಯಾವ ಕಲೆಗಳನ್ನ ಅಭ್ಯಾಸ ಮಾಡ್ತಾ ಇದ್ದೀರಾ ಸರ್?
ಸರ್, ನಾನು ಬಂದಿದ್ದೇನೆ. ಫಸ್ಟು ನಾವು ಅಭ್ಯಾಸ ಮಾಡಿದ್ದು ಇದು ಕಟಿಂಗ್ ಮಾಡೋದು ಸರ್. ಇದಾದ ನಂತರ ನಾವು ಡ್ರಾಯಿಂಗ್ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇವತ್ತು ಡ್ರಾಯಿಂಗೇ ಮೇನಾಗಿದೆ ನಮ್ಮದು. ಎಲ್ರಿಗೂ ಡ್ರಾಯಿಂಗೆಲ್ಲ ಬರ್ಕೊಡ್ತೀವಿ, ಬಂದು ಆರ್ಡ್ರ್ ಕೊಟ್ಟವ್ರಿಗೆ ಡ್ರಾಯಿಂಗ್ಗಳು ಹಾಕ್ಕೊಡ್ತೀವಿ ನಾವು.
ಮೊದಲಿಂದಾನು ಇದು ಇದೊಂದೇ ಕೆಲಸ ಮಾಡ್ತಿದ್ದೀರಾ, ಇಲ್ಲ ಬೇರೆ ಏನಾದ್ರು ಮಾಡಿಬಿಟ್ಟು ಆಮೇಲೆ ಇವಾಗ ಇಲ್ಲಿ ಬಂದಿದ್ದೀರಾ?
ಸರ್, ಸಣ್ಣದ್ರಲ್ಲಿ ನಮಗೆ ಗ್ಯಾರೇಜ್ಗೆ ಅದು ಸೈಕಲ್ ಶಾಪ್ ಇದಕ್ಕೆಲ್ಲ ಸೇರಿಸಿದ್ರು ಸರ್. ನಮಗದು ನಮ್ಗೆ ತಲೆಗೆ ಹತ್ತಲಿಲ್ಲ ಅದು. ಇದು ನಮ್ಮ ತಂದೆಯವರು ಮಾಡ್ಕೊಂಬಂದಿದ್ರಲ್ಲ, ಅದು ಬಂದು ಏನೇ ಅವ್ರ ಹತ್ರನೇ ನಾವು ಈ ಕೆಲಸನ ಕಲ್ತ್ಕೊಂಡು ಅವ್ರ ಜೊತೆನೇ ಹಿಂಗೇನೆ ಪಳಗ್ಬಿಟ್ಟು ಇದರಲ್ಲಿ ಇವತ್ತು ಜೀವನ ಮಾಡ್ತಾಯಿದ್ದೀವಿ ನಾವು. ಆಗಿನ ಒಂದು ನಮ್ಮ ತಂದೆಯವ್ರ ಕಾಲದಲ್ಲಿ ಸಂಪಾದನೆ ಏನು ಅಂಥದ್ದೇನೂ ಇರಲಿಲ್ಲ, ತುಂಬ ಬಡತನದಲ್ಲಿದ್ದು. ನಾವು ಯಾವತ್ತೂ ಇದನ್ನು ಕಲ್ತೇನೆ ನಮ್ಮ ತಂದೆಯವ್ರ ಜೊತೆ ನಾವು ಕೈ ಜೋಡಿಸ್ತೀವಿ, ಯಾವಾಗ ಸಂಸಾರದಲ್ಲಿ ನಾವು ಭಾಗಿಯಾಗ್ತೀವಿ ಖರ್ಚು ವೆಚ್ಚಗಳಲ್ಲಿ ಅಂತ ಒಂದು ನಮಗೆ ಒಂದು ಹಠ ಛಲ ಬಂತು. ಆಗ ನಾವು ಈ ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮುಂದೆ ಬಂದವು ಸರ್ ಇಷ್ಟುವರೆಗೂ.
ಸರ್, ನಿಮ್ಮ ಗುರುಗಳು ಸರ್?
ನಮ್ಮ ತಂದೆನೇ.
ನಿಮ್ಮ ತಂದೆ.
ಹಾಂ, ನಮ್ಮ ತಂದೆನೇ.
ಸರ್, ನೀವು ಇದನ್ನ ಕಲ್ತಿದ್ದು ಯಾರಿಂದ? ನಿಮ್ಮ ತಂದೆಯಿಂದನಾ, ತಾಯಿಯಿಂದನಾ?
ನಮ್ಮ ನಮ್ಮ ತಾಯಿಯಿಂದ ಸರ್.
ತಾಯಿಯಿಂದ.
ಹಾಂ, ನಮ್ಮ ತಾಯಿಯಿಂದ.
ಹೇಗೆ ಸರ್?
ನಮ್ಮ ತಾಯಿಯವರು ಈ ಕೆಲಸದಲ್ಲೇ ಪ್ರಪ್ರಥಮವಾಗಿ ಮಹಿಳೆಯಲ್ಲೇ ಅವರೇ ಪ್ರಥಮವಾಗಿ ಇದು ಕಲ್ತಿರೋದು. ಆಗ ಈ ಜಿಂಕೆ ಕೊಂಬಿದೆ ನೋಡಿ, ಅದರಲ್ಲಿ ಈ ಥರ ಚಕ್ಕೆಗಳು ಕ ಕುಯ್ಸೋರು ಬ್ಯಾಂಡ್ಸ ಮಿಷಿನಲ್ಲಿ. ಕುಯ್ಸ್ಬಿಟ್ಟು ಅದರಲ್ಲಿ ಈ ಆನೆಗಳಿಗೆ ಇಂಡ್ಲೆ ಮಾಡೋರು. ಆ ಟೈಮಲ್ಲಿ ಹೂಗಳೆಲ್ಲ ಕುಯ್ಯೋರು ನಮ್ಮ ತಾಯಿ. ಆಗ ತುಂಬ ಆಶ್ಚರ್ಯ ಎಲ್ರಿಗೂ, ಏನೋ ಒಂದು ಲೇಡಿ ಬಂದ್ಬಿಟ್ಟು ಏನೋ ಕೆಲಸ ಕಲ್ತವ್ರಲ್ಲ ಅಂತ ತುಂಬ ಆಶ್ಚರ್ಯ ಪಡೋರು. ನಮ್ಮ ತಾಯಿಯವರು ಕೆಳಗೆ ನಮ್ಮ ಥರ ಈ ಥರ ಟೇಬಲ್ ಮೇಲೆ ಕೂರು ಮಾಡೋಲ್ಲ ಅವರು. ಕೆಳಗಡೆ ಒಂದು ಈ ಚಿನ್ನ ಕೆಲಸ ಮಾಡೋರು ಮೇಜ ಮಡಿಕೋತಾರೆ ನೋಡಿ, ಆ ಥರ ಇಟ್ಕೊಂಡು ಕೆಳಗಡೆ ಕೂತ್ಕೊಂಡು ಮಾಡೋದು.
ಹ್ಞೂ
ಅವ್ರು ಮಾಡೋ ಟೈಮಲ್ಲಿ ನಾನು ತುಂಬ ಸಣ್ಣ ಮ ಹುಡುಗ, ಒಂದು ಮಗು ಅಂತ ಇಟ್ಕೊಳ್ಳಿ, ನಂಗೆ ಜ್ಞಾನ ಇದೆ. ಅವರು ಕುಯ್ತಿರೋ ಶಬ್ದ ಕೇಳೋದಕ್ಕೆ ನಾನು ಆ ಮೇಜ ಮೇಲೆ ಕಿವಿ ಮಡಗಿ ಕೇಳ್ತಿದ್ದೆ. ಅಲ್ಲಿಂದನೂ ಈ ಕೆಲಸದ ಮೇಲೆ ನಮಗೊಂದು ಅನುಭವ, ಒಂದು ಆಸೆ ಕಲಿಬೇಕು ಅನ್ನೋದು. ಆಮೇಲೆ ಸ್ವಲ್ಪ ನಮಗೆ ಬುದ್ಧಿ ಬತ್ತಿ ಬತ್ತಿದ್ದಂಗೆ ನಮ್ಮ ತಾಯಿಯವರು ಬಟ್ಟೆ ಗಿಟ್ಟೆ ಒಗೆಯೋದು ಏನಾರು ಇದ್ದರೆ ನಾನು ಕೂತ್ಕೊಂಡೇನೆ ಕುಯ್ವೆ. ಅವರು ವೇಸ್ಟಾಗಿ ಮಡಗಿರೋದನ್ನೆಲ್ಲ ಕುಯ್ವೆ ನಾನು. ಆಗ ಕೈಯೆಲ್ಲ ಕುಯ್ಕೊಂಬಿಡುವೆ. ನಮ್ಮ ತಾಯಿಯವರು ಹಿಂಗೆಲ್ಲ ಮಾಡೋದು, ಹಿಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಡೋರು. ಆದ್ದರಿಂದ ನಾವು ಈ ಈ ಫ್ರೇಮ್ ಬೋ ಅಂತ ಇದ್ರ ಹೆಸರು, ಇದನ್ನು ಹಿಡಿಯೋದು ಆಗ ನಮ್ಮ ತಾಯಿ ಹತ್ರ ಕಲಿತೆ ನಾನು. ಆಮೇಲೆ ಅದು ಮಾಡ್ತಾ ಮಾಡ್ತಿದ್ದೆ ನಮ್ಮ ತಂದೆಗೂ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಮಾಡ್ತಾ ಮಾಡ್ತಾ ಏನಾಯಿತು, ಬೇರೆ ಫ್ಯಾಕ್ಟ್ರಿಗಳ್ಗೆ ಹೋಗೋಕ್ಕೆ ಅನುಕೂಲ ಆಯಿತು. ಬೇರೆ ಫ್ಯಾಕ್ಟ್ರಿಗಳಿಗೂ ಹೋಗಿ ಮಾಡಿದ್ದೀನಿ. ದೊಡ್ಡ ಫ್ಯಾಕ್ಟ್ರಿ, ತುಂಬ ಹೆಸರುವಾಸಿಯಾದ ಫ್ಯಾಕ್ಟ್ರಿ ಒಂದು ಮೊದಲಿಯಾರ್ ಫ್ಯಾಕ್ಟ್ರಿ ಅಂತಿತ್ತು. ಅವ್ರ ಹತ್ರ ಒಂದು ಐದು ವರ್ಷ ನಾನು ಮಾಡಿದ್ದೀನಿ. ನಮ್ಮ ತಂದೆಯವ್ರು ತೊಗೊಂಡೋಗಿ ಸೇರಿಸಿದ್ರು. ಯಾಕಂದರೆ ಅವರು ಮೊದಲಿಯಾರನ್ನೋರು ನಮ್ಮ ತಂದೆಗೆ ನಿಂತು ಮದುವೆ ಮಾಡಿದವರು, ಹೆಣ್ಣು ಹುಡುಕಿ. ಅವರು ಆ ಒಂದು ಒಂದು ಅವ್ರ ಮೇಲಿರೋ ಒಂದು ಅಭಿಮಾನಕ್ಕೆ ನನ್ನ ತಗೊಂಡೋಗಿ ಸೇರಿಸಿದರು. ಅಲ್ಲೂ ಕೆಲವು ವಿಷಯಗಳೆಲ್ಲ ಕೆಲಸಗಳೆಲ್ಲ ಸ್ವಲ್ಪ ತಿಳಿದೇ ಇರೋದನ್ನೆಲ್ಲ ತಿಳ್ಕೊಂಡೆ. ಅಲ್ಲಿ ಮಾಡ್ತಿದ್ದಂಗೆ ಒಂದು ಸಾರಿ ನಾನು ಈ ರಜಾ, ಭಾನುವಾರ ದಿವಸ ರಜಾ ಸಿಗುತ್ತಲ್ಲ, ಯಾವುದೋ ಫಿಲ್ಮ್ಗೆ ಹೋದಾಗ ಅಲ್ಲಿ ಮೊದಲಿಯಾರವರು ಅವ್ರ ಮಗನ ಕರ್ಕೊಂಬಂದಿರಲ್ಲಿ ಆ ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. ನಾನು ನನ್ನ ಹತ್ರ ಇದೆ ಟಿಕೆಟ್ ತೊಗೊಳ್ಳಿ, ಹೋಗಿ ನಾವು ಬೇರೆ ಹೋಗ್ತೀವಿ ಅಂದಾಗ ಅವರು ಏನು ಬೇಡ ಅಂತ ಹೊಟ್ಟೋದ್ರು. ಮಾರನೇ ದಿವಸ ಸೋಮವಾರ ಅವರು, ಏನು ನಿನಗೆ ರಜಾ ಕೊಡೋದು ಏನಕ್ಕೆ, ಪಿಕ್ಚರ್ ನೋಡೋದಕ್ಕೆ, ಜೂಗಾಡ್ಗೆ ಹೋಗ್ಬೇಕು, ಜಿಂಕೆ ನೋಡಬೇಕು, ಆನೆ ನೋಡಬೇಕು, ಅದೆಲ್ಲ ನೋಡಿ ಬರೆಯೋದು ಕಲಿಬೇಕು, ಡ್ರಾಯಿಂಗ್ ಕಲಿಬೇಕು ಅಂತ ನನಗೆ ಬುಧವಾರ ಹೇಳಿದರು. ಅದು ಮೈಂಡಲ್ಲಿ ಇಟ್ಕೊಂಡು ನನಗೆ ಡ್ರಾಯಿಂಗ್ ಮೇಲೆ ಜಾಸ್ತಿ ಆಸಕ್ತಿ ಉಂಟಾಯಿತು. ನಮ್ಮ ತಂದೆಯವರು ನನಗೆ ಡ್ರಾಯಿಂಗ್ ಕಲಿಸ್ತಿದ್ರು, ಆದರೂ ಅವ್ರು ಹೇಳಿದ ಮೇಲೆ ನಮಗಿದ್ದು ಇದಾಯಿತು. ನಮ್ಮ ತಂದೆಯವರಿಗೆ ಅವ್ರು ಮದುವೆ ಮಾಡಿದ್ದಾರೆ ಅಂದರೆ ಅವ್ರ ಮಾತು ನಮಗೆ ತುಂಬಾ ಪ್ರಿಯವಾಗಿತ್ತು. ಅಲ್ಲಿಂದ ನಾನು ಇಂಪ್ರೂವ್ಮೆಂಟ್ ಆಗ್ತಾ ಬಂದೆ. ಮತ್ತು ಈ ಪೋರ್ಟ್ರೇಟ್ ಕೆಲಸ, ಈ ಬ್ರೌನಲ್ಲಿ ಪೋರ್ಟ್ರೇಟ್ ಕೆಲಸ ಮಾಡೋದಕ್ಕೆ ಈ ಪೇಪರ್ ಕಟಿಂಗ್ ಅನ್ನೋದು ಗೊತ್ತಿರಲಿಲ್ಲ ನಮಗೆ. ಆಗ ಈ ಟೆಂಪ್ಲೇಟ್ ಮಡಿಕೊಂಬರಿಯೋದು, ಮತ್ತು ಕಾರ್ಬನ್ ಮಡಿಕೊಂಬರಿಯೋದು ಈ ಥರ ಮಾಡ್ತಿತ್ತು. ಈ ಪೇಪರ್ ಕಟಿಂಗ್ ಹೆಂಗೆ ಮಾಡೋದು ಅಂತ ನನಗೆ ಸ್ವಲ್ಪ ಅಲ್ಲೊಬ್ಬರು ಬಂದು ಆ ಮೊದಲಾರ ಫ್ಯಾಕ್ಟ್ರಿಯಲ್ಲೇ ಕಟ್ ಕಟ್ ಮಾಡ್ತಾಯಿದ್ರು. ಅದು ನೋಡ್ಬಿಡಿ ನಾನು, ಏನಪ್ಪ ಇದು ಇಷ್ಟು ಚೆನ್ನಾಗಿ ಮಾಡ್ತೀರಲ್ಲ, ಇದು ಹೆಂಗೆ ಕಲಿಯೋದು ಅಂದಾಗ ಅವರು ಸೊಪ್ಪಿನ ಕೇರಿಗೆ ಬಂತಿದ್ರೆ ಅಲ್ಲಿ ಸುಮಾರು ನಡೀತದೆ, ಅಲ್ಲಿ ನೋಡಿ ಅಂತ ಅಂದರು. ನಾವು ಅಲ್ಲೇ ಅದೇ ಏರಿಯಾದಲ್ಲಿ ಇದ್ಕೊಂಡು ಆ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇರಲಿಲ್ಲ ನಾನು. ಮನೆ ಬಿಟ್ಟರೆ ಮೊದಲಾರ ಫ್ಯಾಕ್ಟ್ರಿ, ಮೊದಲಾರ ಫ್ಯಾಕ್ಟ್ರಿ ಬಿಟ್ಟರೆ ಮನೆ, ಇನ್ನೆಲ್ಲೂ ನಾನು ಅಡ್ಡಾಡ್ತಿರ್ಲಿಲ್ಲ. ಆದ್ದರಿಂದ ಆವಾಗ ನಾನು ಸೊಪ್ಪಿನ ಕೇರಿಯಲ್ಲಿ ಇದನ್ನು ಕಲಿಬೇಕು ಅನ್ನೋ ಆಸೆಪಟ್ಟು ಈ ಶಂಕರಣ್ಣ ಅಂತ ಒಬ್ಬರಿದ್ದಾರೆ, ಅವ್ರಿಗೆ ಅಡ್ರೆಸ್ಸು ಬ್ರಿಟಿಷ್ ಶಂಕರಣ್ಣ ಅಂತ ಕೂಗ್ತಾರೆ. ಅವ್ರ ಹತ್ರ ನಾನು ಕೆಲ್ಸಕ್ಕೆ ಸೇರಿಕೊಂಡೆ. ಸೇರ್ಕೊಂಡಾಗ ಅವರು ಆಗ ಈ ಜೆರಾಕ್ಸ್ ಎಲ್ಲ ಇರಲಿಲ್ಲ, ಎಷ್ಟೇ ದೊಡ್ಡದಾದ್ರೂ ನಾವು ಕಾರ್ಬನ್ ಮಾಡ್ಕೊಂಡು ಮಾಡಬೇಕಾಯ್ತು. ಆಗ ಕಾರ್ಬನ್ ಮಾಡ್ಕೊಂಡೇನೆ ಇದು ಮಾಡಪ್ಪ, ಕಲರ್ ಕಟಿಂಗ್ ಬರ್ಕೊಡ್ತೀನಿ, ಕಟಿಂಗ್ ಮಾಡುವೆ ಅಂದರು. ಕಾರ್ಬನ್ನು ನಾನು ಮಾಡಿದೆ. ಎಲ್ಲಿವರೆಗೆ ಮಾಡಿದ್ಯಪ್ಪ ಅಂತ ಅಂದರು. ಎಲ್ಲ ಆಗೋಯ್ತು ಅಂದೆ. ಏ ಇಷ್ಟು ಬೇಗ ಆಗೋಯ್ತಾ ಅಂದ್ಬಿಟ್ಟು ತೆಗೆದು ನೋಡಿದ್ರು, ನೀಟಾಗಿ ನಾನು ಟ್ರೇ ಇದು ಕಾರ್ಬನ್ ಮಾಡಿರೋದು ನೋಡ್ಬಿಟ್ಟು, ಏನು ಕೈ ಒಂಚೂರು ನಡಗಿಸಿಲ್ವಲ್ಲ, ಇಷ್ಟು ಚೆನ್ನಾಗಿ ಮಾಡಿಯಲ್ಲ ಅಂತ ಅವ್ರು ನಂಗೆ ತಾರೀಫ್ ಮಾಡಿದ್ರು. ಮತ್ತು ಅವ್ರ ಹತ್ರ ಪೇಪರ್ ಕಟಿಂಗ್ಗೆ ಇದು ಮಾಡಿದೆ. ಆಗ ಹೆಂಗೆ ಕಟ್ ಮಾಡೋದು, ಇವಾಗ ಕೊಟ್ಬಿಟ್ರಲ್ಲ ಅವರು, ಹೆಂಗೆ ಕಟ್ ಮಾಡೋದು ಅನ್ನೋದು ಯೋಚನೆ ಮಾಡ್ತಾಯಿದ್ದೆ. ಆಗ ಇಲ್ಲಿ ನಾಗೇಶ್ ಅಂತ ಒಬ್ಬರು ಇದ್ದಾರೆ ನಮ್ಮ ಕಾಂಪ್ಲೆಕ್ಸಲ್ಲಿ, ಅವರು ಆರ್ಕೆಸ್ಟ್ರಾದಲ್ಲಿ ಡ್ರಮ್ಸ್ ಬಾರಿಸೋದು, ಅವ್ರಿಗೆ ಡ್ರಮ್ ನಾಗೇಶ್ ಅಂತಲೇ ಕೂಗೋದು. ಅವರು ಕಟಿಂಗ್ ಮಾಡ್ತಾರೆ ಈ ಕೆಲಸ. ಹಾಗೆ ನಾಗೇಶ್ ಅವರು ಕಟಿಂಗ್ ಮಾಡೋದನ್ನ ನೋಡ್ಕೊಂಡು ನನಗೆ ಸ್ವಲ್ಪ ಐಡಿಯಾ ಉಳೀತು, ಇದನ್ನು ಮಾಡೋಣ ಅಂದ್ಬಿಟ್ಟು. ಆದರೆ ನಾಗೇಶ್ ಅವ್ರಿಗೆ ಗುರು ಪುಟ್ಟರಾಜ್ ಅವರು. ಮತ್ತು ನಾನು ಇವಾಗ ಶಂಕರಣ್ಣ ಅಂತ ಹೇಳಿದ್ನಲ್ಲ, ಅವ್ರ ಹತ್ರ ನಾನು ಪೋರ್ಟ್ರೇಟ್ ಕಲಿಬೇಕಾದ್ರೆ ಅವರು ಅವ್ರ ಮಗನ ಕೊಡೋರು, ತಾನಿಲ್ದವ್ರು ತಾನು ಕತ್ ಅವ್ರ ಮಗ ಅಲ್ಲ, ಅವರ ತಮ್ಮನ ಕೊಡೋರು ಶಿವರಾಜ್ ಅಂತಿದ್ದಾರೆ. ಇಲ್ಲದವರು ಇವರೇ ಮಾಡೋರು ಕುತ್ಕೊಂಡು. ಒಂದು ದಿನ ಒಂದು ದಿನ ನಾನೇನು ಮಾಡಿದೆ, ಅವರು ಟ್ರೇಸಿಂಗ್ ಮಾಡ್ತಾ ಕೂತಿದ್ರು ನಿಶಬ್ದವಾಗಿ, ನೈಟೆಲ್ಲ ಕುತ್ಕೊಂಡು ಮಾಡೋರು. ಪಕ್ಕದ ಬೀದಿಯಲ್ಲೇ ನಮ್ಮದು ಮನೆ. ಬಂದೆ ಅಷ್ಟೊತ್ತಲ್ಲಿ, ಏನಪ್ಪ ಬಂದಿದ್ದ ಸಮಾಚಾರ, ಕಾಸು ಇಸ್ಬೇಕಾಯ್ತು ಅಂದರು. ಇಲ್ಲ ಅಣ್ಣ, ನಾನು ನಿಮ್ಮ ತಮ್ಮನ ಥರ ಅಲ್ವಾ ಅಂದೆ. ಹೌದು ಕಣೋ, ನೀನು ನನ್ನ ತಮ್ಮನೇ ಹೇಳೋ ಅಂದರು. ನನಗೂ ಪೋರ್ಟ್ರೇಟ್ ಕೊಡಿ ಅಣ್ಣ, ನಾನು ಕಟ್ ಮಾಡ್ತೀನಿ, ಅಲ್ಲಿ ಎಲ್ಲರ ಮುಂದೆ ಕೇಳೋಕ್ಕೆ ನನಗೆ ಸಂಕೋಚ ಅಂದ್ಬಿಟ್ಟು ಕೇಳಿಗೆ, ಏ ನಾಳೆಯಿಂದ ಬಾ ಕೊಡ್ತೀನಿ ಮಾಡು ಅಂದ್ಬಿಟ್ಟಿನೇ ಜೀಸಸ್ ಫೇಸ್ಗಳನ್ನ ಕೊಟ್ಟರು, ಲೈಟ್ ಆ್ಯಂಡ್ ಶೇಡು. ಆವಾಗ ನಾನು ಅವ್ರಿಗೆ ಕೇಳಿದೆ, ಅಣ್ಣ ಇಷ್ಟೆಲ್ಲ ಕೆಲಸ ಕಲಿಯೋಕ್ಕೆ ನಿಮ್ಗೆ ಯಾರಣ್ಣ ಗುರು ಅಂತ ಕೇಳಿದೆ. ಆಗ ಅವರು, ನಾನು ಮೆಡ್ರಾಸ್ಗೆ ಹೋಗಿಯೇ ಪುಟ್ಟರಾಜನ್ನವ್ರ ಹತ್ರ ನಾನು ಕಲ್ತ್ಕೊಂಬಂದೆಪ್ಪ, ಅವರು ಒಳ್ಳೆ ಆರ್ಟಿಸ್ಟು, ಒಳ್ಳೆ ನಮಗೆಲ್ಲ ಡೈರೆಕ್ಷನ್ ಎಲ್ಲ ಕೊಟ್ಟು ಮಾಡಿಸ್ತಾರೆ ಅಂತ ಅವರಂದರು. ನಾನೊಬ್ಬನೇ ಅಲ್ಲ ಕಣೋ ಕಲ್ತಿರೋದು, ನಾನು, ನಾಗೇಶು ಮತ್ತು
ಶಿವರಾಜ್ ಶಿವರಾಜ್ ಮೋಹನ ಮೋಹನ್.
ಶಿವರಾಜ ಎಲ್ಲ ಮೋಹನಣ್ಣ ಅಂತ ಮುರಳಿ ಫೈನಾನ್ಸ್ ಅಂತಿದೆಯಲ್ಲ, ಆ ಮೋಹನಣ್ಣವರು ಕೂಡ ಅವ್ರ ಹತ್ರ ಕಲ್ತಿದ್ದಾರೆ ಅಂತ ಎಲ್ಲ ಹೇಳಿದ್ರು. ಹೌದಾ ಅಣ್ಣ ಅಂತ. ಯಾಕಂದರೆ ನಾನು ಅವ್ರ ಮುಂದೆ ತುಂಬ ಚಿಕ್ಕ ಹುಡುಗ, ನಮ್ಗೆ ಅದೆಲ್ಲ ಗೊತ್ತಿರಲಿಲ್ಲ, ಅವ್ರ ಬಾಯಿಂದ ನಾವೆಲ್ಲ ತಿಳ್ಕೊಂಡು. ಮತ್ತು ನನಗೆ ಪೋರ್ಟ್ರೇಟ್ ಕುಯ್ಯೋದ್ರಲ್ಲಿ ಹೇಳ್ಕೊಟ್ಟಿದ್ದಂಥ ಗುರುಗಳಂದರೆ ಶಂಕರಣ್ಣ. ಇವತ್ತು ಯಾರು ನಮ್ಮ ಕೆಲಸ ಕೊಟ್ಟರು, ಪೇಪರ್ ಕಟಿಂಗ್ ಕೊಟ್ಟರು, ಅವರೇ ನನಗೆ ಗುರುಗಳು ಅದರಲ್ಲಿ. ಮತ್ತು ಬೋ ಹಿಡ್ದು ಕಟಿಂಗ್ ಮಾಡೋದನ್ನ ಪ್ರಪ್ರಥಮ ಕಲಿಸಿದ್ದು ನಮ್ಮ ತಾಯಿ, ಮೊದಲನೇ ಗುರು
ಸರ್, ನಿಮ್ಮ ತಾಯಿ ಹೆಸರು?
ಲಕ್ಷ್ಮಮ್ಮ ಅಂತ, ಎಸ್ ಲಕ್ಷ್ಮಮ್ಮ ಅಂತ ಅವರು.
ಲಕ್ಷ್ಮಿ.
ಅವ್ರ ತನ್ ಯಾರು ನಮ್ಮ ತಂದೆ ಹೆಸರು ಎಸ್ ಗೋಪಾಲಾಚಾರ್ ಅಂತ.
ನಿಮ್ಮ ತಂದೆ ಹೆಸರು ಸರ್? ನಿಮ್ಮ ತಂದೆ ಸರ್, ನೀವು ಭವಿಷ್ಯದಲ್ಲಿ ಏನು ಮಾಡ್ಬೇಕಂತ ಇದ್ದೀರಾ ಈ ಇದನ್ನ ಮುಂದೆ ತಗೊಂಡೋಗೋದಕ್ಕೆ?
ಈಗ ನನ್ನ ಮನಸ್ಸಲ್ಲಿ ಏನಿದೆ ಅಂದರೆ, ಇದರಲ್ಲಿ ಏನು ಸಾಧಿಸ್ಬೇಕು ಅಂತ ಇದೆ ಅಂದರೆ, ನಾವು ಇದರಲ್ಲಿ ಇನ್ಮೇಲೆ ಸಂಪಾದನೆ ಮಾಡಿ ಬಿಲ್ಡಿಂಗ್ ಕಟ್ಟೋದಾಗಲಿ, ಇನ್ನೊಂದು ಮಾಡೋದಾಗಲಿ, ವೆಹಿಕಲ್ ತೊಗೊಳ್ಳೋದಾಗಲಿ, ಚಿನ್ನಾಭರಣ ತಗೊಳ್ಳೋದಾಗಲಿ ಏನೂ ಮಾಡೋಕ್ಕಾಗಲ್ಲ ಈಗಿನ ಕಾಲ ಪರಿಸ್ಥಿತಿ. ಈಗ ಕಾಲ ಪರಿಸ್ಥಿತಿ ಏನಂದರೆ, ಈ ಕಲಾವಿದ ಇವಾಗ ಈ ಕಲಾವಿದರುಗಳು ಕಮ್ಮಿ ಆಗ್ತಾವ್ರೆ. ಎಷ್ಟೋ ಜನ ಹಳಬರು ತೀರ್ಕೊಂಬಿಟ್ರು, ಇನ್ನು ಕೆಲವರು ವಯಸ್ಸಾಗಿದ್ದಾರೆ, ಅವ್ರ ಕೈಲಿ ಆಗ್ತಿಲ್ಲ. ಇನ್ನು ಕೆಲವರು ಇದನ್ನು ಕಲಿಯೋದಕ್ಕೆ ಬರ್ತಾಯಿಲ್ಲ. ಮುಂಚೆ ಸಣ್ಣ ಮಕ್ಕಳಲ್ಲೇ ನಾ ತಂದು ಬಿಟ್ಬಿಡಿ, ನಿಮ್ಮ ಜವಾಬ್ದಾರಿಪ್ಪ, ನಿಮ್ಮ ಮಕ್ಳ ಥರ ನೀವು ಸಹ ಕೆಲಸ ಕಲಿಸಿ ಅವ್ನಿಗೆ ಒಂದು ದಾರಿ ತಗೊಂಬನ್ನಿ ಅಂತ ಬಿಟ್ಟು ಹೋಗೋರು, ದುಡ್ಡು ಕಾಸು ಕೇಳ್ತಿರ್ಲಿಲ್ಲ ಏನೋ. ಈಗ ನಾವು ಕೆಲಸ ಕಲಿಸ್ತೀವಿ ಬನ್ನಿ ಅಂದರೆ ಎಷ್ಟು ಕೊಡ್ತೀರಾ ಅಂತ ಕೇಳೋಂಥ ಕಾಲ ಇದು. ಇದಕ್ಕೆ ನನ್ನ ಆಸೆ ಏನಂದರೆ, ಒಂದಷ್ಟು ಜನಕ್ಕೆ ಈ ಕೆಲಸ ಕಲಿಸ್ಬೇಕು ಅನ್ನೋ ಆಸೆ. ಡ್ರಾಯಿಂಗಿಂದ ಹಿಡಿದು ಕಟಿಂಗ್ವರೆಗೂ ಇದರಲ್ಲಿ ಏನಿದೆ ತಳದಿಂದ ಬುಡದವರೆಗೂ ಕಲಿಸ್ಬೇಕು ಅನ್ನೋ ಒಂದು ಆಸೆ. ನಮಗೆ ಭಗವಂತ ಇನ್ನು ಎಷ್ಟು ಕೊಟ್ಟಿದ್ದಾನೋ ಆಯಿತು ಗೊತ್ತಿಲ್ಲ, ಅಷ್ಟರೊಳಗೆ ಏನಾರ ನಾವು ಕಲಿಸ್ಬೇಕು ಅನ್ನೋ ಒಂದು ಆಸೆ.
ಏನೋ ಕಲಿಯೋರಿಗೆ ನಾವು ದುಡ್ಡು ಕೊಟ್ಟು ಕ ಕಲಿಸ್ಬೇಕಾದಂಥ ಪರಿಸ್ಥಿತೀಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಸುಮಾರು ಜನ ಕೇಳಿದ್ದೀನಿ ನಾನು, ಇದಕ್ಕೆ ಸಂಬಂಧಪಟ್ಟ ಈ ಗೌರ್ಮೆಂಟ್ ಇದಕ್ಕೆ ಸಂಬಂಧಪಟ್ಟವ್ರಿಗೆಲ್ಲ ಹೇಳಿದ್ದೀನಿ, ನಾವು ದುಡ್ಡು ಕಟ್ಟಿ ಕಲ್ಸೋಕ್ಕಾಗಲ್ಲ, ನಿಮ್ಮ ಕಡೆಯಿಂದ ಈ ಸ್ಟೇ ಫಂಡು ಅನ್ನೋದು ಇರುತ್ತಲ್ಲ, ಆ ಥರ ಕೊಟ್ಟು ನಮಗೊಂದು ಟ್ರೈನಿಂಗ್ ಮಾಸ್ಟ್ರಾಗಿ ನೀವು ನಮ್ಮನ್ನು ಗುರುತಿಸಿ ಮಾಡಿ ಒಂದಷ್ಟು ಜನಕ್ಕೆ ನಾವು ಕೆಲಸ ಕಲಿಸೋಣ.
ಹ್ಞೂ
ಅವರು ಇವಾಗ ಟ್ರೈನಿಂಗ್ಗೆ ಅಂತ ಕೊಡ್ತಾರೆ, ಕಲ್ತಿರೋರಿಗೆ ಕಲಿಸ್ತಾರೆ, ಯಾರೋ ಮಾಸ್ಟ್ರನ್ನ ತರ್ತಾರೆ, ಅವ್ರಿಗೆ ಇದ್ರ ಗಂಧನೇ ಗೊತ್ತಿರಲ್ಲ. ಅವರು ಬಂದೇನೆ ಈ ಮೇಷದಿಂದ ಮೀನವರೆಗೂ ಆ ರಾಶಿಗಳು ಚಿಹ್ನೆಗಳನ್ನ ಮಾಡಿಸ್ತಾರೆ. ಅದು ಬಿಟ್ಟರೆ ಕೋಟ್ ಹ್ಯಾಂಗರು, ಜಾಕೆಟು, ಈ ಶರ್ಟದು ಈ ಹ್ಯಾಂಗರ್ಗಳು ಮಾಡಿಸ್ತಾರೆ, ಟ್ರೇ ಮಾಡಿಸ್ತಾರೆ. ಇವೆಲ್ಲ ಮಾರ್ಕೆಟಿಂಗ್ ಕಮ್ಮಿನೇ. ನಾನು ಹೇಳೋ ವಿನ್ಯಾಸ ಅಂದರೆ ಏನು ಅಂದರೆ, ಡಿಸೈನ್ಗಳು ವಿನ್ಯಾಸಗೆ ದಿನಾ ತೆಗಿಬೋದು. ಭಗವಂತ ನಮ್ಮ ಮೈಂಡಲ್ಲಿ ಕೊಟ್ಟಂಗೆ ನಾನು ದಿನಾ ದಿನ ಹೊಸ ಹೊಸಾಗಿ ಏನಾರು ಒಂದು ಮಾಡ್ಬೋದು. ಆದರೆ ವಿನ್ಯಾಸ ಅನ್ನೋದೇ ಬೇರೆ. ವಿನ್ಯಾಸ ಬೇರೆ ಅಂದರೆ ಮುಂಚೆ ಮಾಡ್ತಿದ್ರು, ಆ ವಿನ್ಯಾಸ ಇವಾಗಿಲ್ಲ. ಒಂದು ಚಕ್ಕೆನ ಇವಾಗ ಇದೊಂದು ಚಕ್ಕೆ ಕುಯ್ಯೋಕ್ಕೆ ಮುಕ್ಕರಿತಾರೆ. ಮುಂಚೆ ಡಬಲ್ ಚಕ್ಕೆ ಕುಯ್ತಿದ್ದು ಮಧ್ಯಾಹ್ನ ಫ್ಯಾಕ್ಟ್ರಿನ ಫ್ಯಾಕ್ಟ್ರಿಲಿ.
ಮೊಳೆ ಹೊಡ್ಕೊಂಡು.
ನಾಲ್ಕು ಕಡೆ ಮೊಳೆ ಹೊಡೆದ್ಬಿಟ್ಟಿನಿ, ಹೆಬ್ಬೊನಿ ಅಂತ ಬರೋದು, ಅದು ತುಂಬ ಗಟ್ಟಿ, ಅದನ್ನು ನಾವು ಡಬಲ್ ಹೊಡ್ಕೊಳ್ಳೋದು. ಒಂದು ಫಿಗರ್ನ ಬರ್ಕೊಂಡು ಕುಯ್ದರೆ ಒಂದು ಮುಖ ಕುಯ್ದರೆ ಎರಡು ಮುಖ ಬರೋದು, ಅದು ವಿನ್ಯಾಸ. ವಿನ್ಯಾಸ ಕೈ ಬಿಟ್ಬಿಟ್ಟಿದ್ದಾರೆ. ಈಗ ನಾವು ತಿರ್ನ ಹಳೆನೇ ತರ್ಬೋದು ವಿನ್ಯಾಸ ಅಂತ. ಅದಕ್ಕೆಲ್ಲ ಕಾಲಾವಕಾಶಗಳಿಗೆ ನಮ್ಗೆ ಕಲ್ಪಿಸ್ಕೊಡ್ಬೇಕಾದದ್ದು ನಮ್ಮದಲ್ಲ, ನಮ್ಮ ಕೈಯಿಂದ.
ಸರ್, ನೀವು ಬ ನೀವು ಬರೀ ಸಾಂಪ್ರದಾಯಿಕ ಕಲೆಗಳು ಮಾತ್ರ ಮಾಡ್ತೀರಾ, ಇಲ್ಲಾಂದರೆ ಹೊಸ್ದಾಗಿ ಏನಾದ್ರು ಬಂದರೆ ಹೊಸ ಡಿಸೈನ್ಗಳು ಮಾಡ್ತೀರಾ?
ಹೊಸ ಡಿಸೈನು ಮಾಡ್ತೀವಿ ಸರ್, ಹೊಸ ಡಿಸೈನು ಮಾಡ್ತೀವಿ
ಸರ್, ಇವಾಗ ಮಾರ್ಕೆಟಲ್ಲಿ ಏನಾದ್ರು ಹೊಸ್ದಾಗಿ ಬಂದರೆ ನೀವು ಅದ್ರ ಬಗ್ಗೆ ಯಾ ಹೇಗೆ ತಿಳ್ಕೊತೀರಾ?
ಸರ್. ಹೊಸ್ದಾಗಿ ಬಂದರೆ ಅಂದರೆ ಇವಾಗ ನಮಗೆ ಇವಾಗ ನೀವೇ ಒಂದು ಆರ್ಡ್ರ್ ಕೊಟ್ರೇನಿ, ಈ ಥರ ಒಂದು ಡಿಸೈನ್ ಇದೆ ಮಾಡಿಕೊಡ್ತೀರಾ ಅಂತ ಕೇಳಿದಾಗ ನಾವು ಮಾಡ್ತೀವಿ ಅಂತೀವಿ. ಅದನ್ನು ಯಾವ ಆ್ಯಂಗಲಲ್ಲಿ ಕೆಲಸ ತೊಗೋಬೇಕು ಅನ್ನೋದನ್ನು ನಮ್ಮ ಮೈಂಡ್ ಓಡಿಸಿ ತಗೊಂಡು ಆ ಕೆಲಸ ಮಾಡಿಕೊಡ್ತೀವಿ
ಸರ್, ನಿಮ್ಮ ನೀವು ಕೆಲಸ ಮಾಡ್ತೀರಲ್ಲ, ಇದನ್ನು ನೀವು ಹೇಗೆ ಪ್ರಚಾರ ಮಾಡ್ತೀರಾ?
ಸರ್. ಪ್ರಚಾರ ಅಂದರೆ ನಾವು ಇವಾಗ ಈಗ ಒಂದು ಮಾರ್ಕೆಟಿಂಗ್ ಮಾಡ್ತಾರೆ ನೋಡಿ, ಅಂಥವ್ರಿಗೆ ನಾವು ಪದಾರ್ಥ ಕೊಟ್ಟಾಗ ಅವರೇ ಪ್ರಚಾರ ಮಾಡ್ದಂಗೂ ಆಯ್ತದೆ, ಮಾರ ಅದು ಮಾರಾಟನೂ ಮಾಡೋಕೆ ಹೋಗ್ತಾರೆ. ಇವಾಗ ನಮ್ಮ ಎಲ್ಲೋ ಒಂದು ಕಡೆ ಒಂದು ಮೂಲೆಯಲ್ಲಿ ಕುತ್ಕೊಂಡು ನಾವು ಈ ಕೆಲಸ ಮಾಡುವಾಗ ಯಾರು ಅಂತ ಗೊತ್ತಾಗಿ ಬರೋಲ್ಲ. ಈ ಮಾರ್ಕೆಟಿಂಗ್ ಮಾಡೋರಿಂದನೇ ನಮ್ಮದು ಪ್ರಚಾರ ಆಯ್ತಾ ಇರೋದು, ಅವರಿಲ್ಲದೆ ನಮ್ಮದು ಏನು ನಡೆಯಲ್ಲ
ಸರ್, ಈ ಕ- ಕಲೆ ಸಂಬಂಧ ಗೌರ್ಮೆಂಟಿಂದ ನಿಮ್ಗೆ ಏನೇನು ಹೆಲ್ಪ್ ಮಾಡಿದ್ದಾರೆ?
ಸರ್. ನಮಗೆ ಗೌರ್ಮೆಂಟಿಂದ ಅನ್ ಅಂದರೆ ನಿಗಮ ಇದೆಯಲ್ಲ, ಕಾವೇರಿ ನಿಗಮ, ಆ ನಿಗಮದಿಂದ ಹದಿನೈದು ಮೂವತ್ತು ಸೈ ಇದು ಸೈಜಲ್ಲಿ ಒಂದು ಮನೆ ಕೊಟ್ಟಿದ್ದಾರೆ ಸರ್. ಕಮ್ಮಿ ಪರ್ಸೆಂಟಲ್ಲಿ ಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಹತ್ತೊಂಬತ್ತು ಸಾವಿರಕ್ಕೆ ನಮಗೆ ಸಬ್ಸಿಡಿ ಎಲ್ಲ ಕಳೆದು ಹತ್ತೊಂಬತ್ತು ಸಾವಿರ ರೂಪಾಯಿ ಬೀಳ್ತದೆ ನಮಗೆ. ಎಂಬತ್ತಾರಲ್ಲಿ ಕೊಟ್ಟಿರೋದು ಮನೆ.
ಅದೊಂದೇ ಸರ್ ನಮಗೆ ಹೆಲ್ಪು, ಬೇರೆ ಇನ್ನೇನು ಇಲ್ಲ.
ಸರ್, ನಿಮ್ಗೆ ಯಾವ್ದಾದ್ರು ಖಾಸಗಿ ಸಂಸ್ಥೆಗಳೇನಾದ್ರು ಹೆಲ್ಪ್ ಮಾಡಿದಾರಾ?
ಖಾಸಗಿ ಸಂಸ್ಥೆಯವರು ಏನೂ ಹೆಲ್ಪ್ ಮಾಡಿಲ್ಲ ಸರ್. ಆರ್ಡ್ರ್ ಕೊಡ್ತಾರೆ, ಜೀವನ ನಡೆಸಿದ್ದೀವಿ, ಇಷ್ಟೇ, ಇನ್ನೇನಿಲ್ಲ
ಸರ್, ಇವಾಗ ಆ, ಅಲ್ಪಾವಧಿ ಮತ್ತು ದೀರ್ಘಾವಧಿಲಿ ಗೌರ್ಮೆಂಟಿಂದ ನೀವು ಯಾವ ಥರ ಹೆಲ್ಪ್ ತಗೋಬೇಕು ಅಂತ ಇದ್ದೀರಿ ಈ ಆರ್ಟ್ನ ಮುಂದಕ್ಕೆ ತೊಗೊಂಡೋಗೋದಕ್ಕೆ?
ಸರ್. ಅದೇ ಆಗಲೇ ಹೇಳ್ದಂಗೆ ನಮಗೆ ಇವಾಗ ಮಾಸ್ಟ್ರಿಗೆ ಎಷ್ಟು ತಿಂಗಳಿಗೆ ಒಂದಷ್ಟು ಜನಕ್ಕೆ ಟ್ರೈನಿಂಗ್ ಕೊಡಬೇಕು, ಅವ್ರಿಗೂ ಒಂದು ಸ್ಟೈಫಂಡ್ ಇಷ್ಟು ಅಂತ ಹಿಂಗೆ ಕೊಟ್ಟರೆ ಅದನ್ನು ನಾವು ಎದುರು ನೋಡ್ತಾಯಿದ್ದೀವಿ. ಇನ್ನೇನು ಎದುರು ನೋಡೋಕ್ಕಾಗುತ್ತೆ ಈಗ ಈಗಿನ ಒಂದು ಇದಕ್ಕೆ. ಈಗ ಏನಾಗಿದೆ, ಕೆಲಸಗಾರರು ಸಾವಿರಾರು ಜನ ಇದ್ದರು, ಒಳ್ಳೆ ಕೆಲಸಗಾರರು ಎಲ್ಲ ಕಮ್ಮಿ ಆಗೋರು. ಈಗ ಮಾರ್ಕೆಟಿಂಗು ಮಾರ್ಕೆಟಿಂಗು ಬೇಗ ಆಗಬೇಕು ಬೇಗ ಆಗಬೇಕು ಅಂತ ಈಗ ಫಾಸ್ಟ್ ಫುಡ್ ಅಂತಾರಲ್ಲ, ಆ ಟೈಪಲ್ಲಿ ಲೇಡೀಸ್ಗಳು ಅರ್ಧಂಬರ್ಧ ಕೆಲಸ ಕಲ್ತಿರ್ತಾರೆ. ಅವ್ರು ಪೂರ ಪೂರ್ಣಾವತಿ ಮಾಡಿರಲ್ಲ. ಅವ್ರು ಒಂಚೂರು ಏನೋ ಒಂದು ಸ್ವಲ್ಪ ಕುಯ್ಯ, ಏ ಇಷ್ಟು ಕುಯ್ದರೆ ಸಾಕು ಅಂದ್ಬಿಟ್ಟೇನೆ ಎಲ್ಲ ಮಾರ್ಕೆಟ್ ಕೆಲಸ ಮಾಡಿಸ್ತಾರೆ ಸರ್. ಅದರಲ್ಲಿ ಒಂದು ಎತ್ತಿನ ಗಾಡಿಗೆ ಎರಡು ಎತ್ತು ಬರುತ್ತೆ. ಎರಡು ಎತ್ತಲ್ಲಿ ಎರಡರಿಂದ ಎಂಟು ಕಾಲು ಬರಬೇಕು, ಏಳು ಕಾಲು ಇದ್ರೂ ಸರಿ ಕಳಿಸ್ತಾ ಇರ್ತಾರೆ. ಹಾಂ, ಮತ್ತು ಆ ಮುಖ, ಮೂಗು, ತುಟಿ, ಗಲ್ಲ ಇವೆಲ್ಲ ಸೇರಿಸಿ ಒಂದು ಔಟ್ಲೈನ್ ಅಂತ ಬರುತ್ತೆ ಸೈಡ್ ಫೇಸಲ್ಲಿ. ಅದರಲ್ಲಿ ತುಟಿನೇ ಇರಲ್ಲ, ಮೂಗಿರುತ್ತೆ, ಗಲ್ಲ ಇರುತ್ತೆ. ಆ ಗ್ರೇವರ್ನವ್ರು ಮಾಡ್ಕೋಬೇಕು. ಇವತ್ತು ಗ್ರೇವರ್ನವರು ಕೂಡ ಆರ್ಟಿಸ್ಟ್ ಅಲ್ಲ ಅವರು. ಗ್ರೇವರ್ ಕಲಿಬೇಕಾದ್ರೆ ಫಸ್ಟ್ ಅವ್ನು ಆರ್ಟ್ ಕಲಿಬೇಕು. ಅವನು ಆರ್ಟ್ ಕಲ್ತ್ರೇ ಕಟಿಂಗಲ್ಲಿ ಏನೋ ಲೋಪದೋಷಗಳಿದ್ದರೆ ಅವನು ಅದನ್ನು ಸರಿಪಡಿಸ್ಕೊಳಕ್ಕಾಗುತ್ತೆ. ಅವನಿಗೇನು ಬರಲ್ಲ ಡ್ರಾಯಿಂಗ್ ಅಂದರೆ ಇರೋದ ಮೇಲೆ ಕಣ್ಣು ಮೂಗನ್ನ ಕೆರೆದ್ಬಿಟ್ಟು ಏನೋ ಕಲಿಸಿ, ಇಲ್ಲಪ್ಪ ಮೂಗೆಲ್ಲ ಅಂದರೆ ಅಲ್ಲಿತ್ತು ನಾನೇನು ಮಾಡಲಿ ಅಂತಾರೆ. ಇವತ್ತು ಕೆಲಸಗಳನ್ನ ಪೂರ್ಣವಾಗಿ ಯಾರೂ ಕಲ್ತಿಲ್ಲ, ಕಲಿಸ್ಬೇಕು, ಹಳೇ ರೀತಿ ಬರಬೇಕು ಅನ್ನೋ ನಮ್ಮದೊಂದು ಆಸೆ. ಸತ್ಯವಾಗ್ಲೂ ಹೇಳ್ತೀನಿ ಕೇಳಿ, ನಮ್ಮ ಥರ ಕೆಲಸಗಾರರು ಬೆರಳೆಣಿಕೆಯಲ್ಲಿ ಇದ್ದಾರೆ, ಬರೀ ಬೆರಳೆಣಿಕೆಯಲ್ಲಿ ಇದ್ದಾರೆ. ಮುಂಚೆ ಎಷ್ಟೊಂದು ಜನ ಇದ್ದರು ಆರ್ಟಿಸ್ಟ್ಗಳು ಕೂಡ. ಮುಂಚೆ ನಾಗರಾಜ್ ಸರ್ ಅಂತಿದ್ದರು, ಮೇಷ್ಟ್ರು ಅಂತ. ಅವ್ರು ಬಿಟ್ಟರೆ ಕುಪ್ಪಾಚಾರ್ ಅಂತಿದ್ದರು. ಹಾಂ, ಒಳ್ಳೊಳ್ಳೆ ಸಿಂಹ ಸರ್ ಅವರು ಡ್ರಾಯಿಂಗಲ್ಲಿ ಪೆನ್ಸಿಲ್ ಸ್ಕೆಚ್ಚು ನೋಡ್ಬಿಟ್ರೆ ಮೈ ನಡ್ಗೋಯ್ತು.
ಸರಸ್ವತಿ
ಒಳ್ಳೆ ಸರಸ್ವತಿ ಪುತ್ರರವರೆಲ್ಲ.
ಪರಮಾಚಾರ ಪರಮಾಚಾರ
ಪರಮಾಚಾರ್ಯನವರು, ಮತ್ತು ಮುಸ್ಲಿಮ್ಸಲ್ಲಿ ಸೂಫಿ ಸಾಬನವರು, ಅವರು ಇದು ಒಳ್ಳೆ ಅನಿಮಲ್ಸ್ಗಳಲ್ಲಿ ಒಳ್ಳೆ ಅವರು ನಿಪುಣರು.
ಅನಿಮಲ್ಸ್.
ಒಟ್ಟಿನಲ್ಲಿ ಇವರೆಲ್ಲ ಕಳೆದೊಯ್ತಿದ್ದಂಗೆ ನಮ್ಮ ಮೋಹನ್ ಸರ್ ಇದ್ದಾರಲ್ಲ, ಮುರಳಿ ಸಾ ಮುರಳಿ ಫೈನಾನ್ಸ್ ಅವರು, ಅವರು ಟ್ರೇಸಿಂಗ್ ಅಂತ ಹೇಳಿದ್ರು. ಅವರು ಟ್ರೇಸಿಂಗ್ ಮಾಡೋಕ್ಕೆ ಇಡೀ ಮಂಡಿ ಮೊಹಲ್ಲಾದಲ್ಲಿ ಎಲ್ರಿಗೂ ಟ್ರೇಸಿಂಗ್ ಅವರೇ ಮಾಡಿಕೊಡ್ತಾಯಿದ್ರು. ಅವರು ಟ್ರೇಸಿಂಗ್ ಮಾಡಿಕೊಟ್ಟಿದ್ದನ್ನ ನಾನು ಕಟ್ ಮಾಡುವೆ. ಆಗ ಆ ಒಂದು ಸಣ್ಣ ಫ್ಯಾಕ್ಟ್ರಿ ಒಂದು ಮ ಇದು ಮ ಹಾಂ ಅವ್ರ ಹೆಸ್ರೇನು ಲಲ್ಲು ಅಂತ. ಅವ್ರ ಹತ್ರ ನಾನು ಕೆಲಸ ಮಾಡ್ಬೇಕಾದ್ರೆ ಅವರೇ ಡ್ರಾಯಿಂಗ್ ಎಲ್ಲ ನಡೆಯೋದು. ಡ್ರಾಯಿಂಗ್ ಅಂದರೆ ಓನೇ ಟ್ರೇಸಿಂಗ್ ತುಂಬ ನೀಟಾಗಿ ತೆಗೆಯೋರು. ಒಂದು ಪಿಕ್ಚರ್ ಕೊಟ್ಟರೆ ಅವರು ಪೇಂಟಿಂಗ್ ಮಾಡಿಕೊಟ್ರೆ ವಾಟ್ರ್ ಪೇಂಟಲ್ಲಿ ಲ್ಯಾಂಡ್ಸ್ಕೇಪ್ ಎಲ್ಲ ಬರ್ಕೊಡೋರು. ಅದನ್ನು ಟ್ರೇಸಿಂಗ್ ಮಾಡೋಕ್ಕೊಬ್ಬರು ಇರೋರು, ಚಂದ್ರನ ಅಂತ ಮೊದಲಾರ್ಪೇಟೆಯಲ್ಲಿ ಕೆಲಸ ಮಾಡ್ತಾರೆ ಇವತ್ತುವೇ. ಅವ್ರು ಬಂದು ಟ್ರೇಸಿಂಗ್ ಮಾಡಿಕೊಡೋರು ಸೊಪ್ಪಿನಕೆರೆಯಲ್ಲಿ. ಅವ್ರು ಮಾಡ್ತಿದ್ದಂಗೆ ಮೋನಣ್ಣ ಅವರು ಹುಟ್ಟಿದ್ರು, ಅವ್ರು ಟ್ರೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಮಾಡ್ತಿದ್ದಂಗೆ ನನಗೆ ಈ ಕಟಿಂಗ್ ಕೆಲಸದಲ್ಲೇ ಮನೆಗೆ ದುಡ್ಡು ಸಾಲ್ತಿರಲಿಲ್ಲ. ನಾನೇನು ಮಾಡಿದೆ, ಸೈಡಲ್ಲಿ ಇದನ್ನು ಟ್ರೇಸಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಟ್ರೇಸಿಂಗ್ ಮಾಡ್ತಾ ಮಾಡ್ತಾ ಆಮೇಲೆ ವಿಲೇಜು ಡಿಸೈನ್ಗಳು ಬೇಕಾಬತ್ತು. ಹೋಗಿ ದೊಡ್ಡ ಮಾರ್ಕೆಟು ಅಲ್ಲೆಲ್ಲ ಹುಡುಕ್ದೋ ಪೋಸ್ಟ್ಗಳು ಸಿಗುತ್ತಾ ಅಂತ, ಸಿಗಲಿಲ್ಲ ಸರ್. ಬ ಅಲ್ಲಿಂದ ಕೆಲಸದಿಂದ ಬಂದು ಹತ್ತು ಗಂಟೆಗೆ ನಾನು ಊಟನೂ ಮಾಡ್ತಾಯಿರಲಿಲ್ಲ. ಊಟ ಮಾಡಿದ್ರೆ ನಿದ್ದೆ ಬಂದ್ಬಿಡ್ತೆ ಅಂದ್ಬಿಟ್ಟು ಹತ್ತು ಗಂಟೆಯಿಂದ ಒಂದು ಗಂಟೆ ಎರಡು ಗಂಟೆವರೆಗೂ ನಾನು ನಿದ್ದೆಗೆಡುವೆ ಕುತ್ಕೊಂಡು ಏನೇ ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದೆ. ವಿಲೇಜ್ಗಳು ಅವಾಗ ನಮ್ಮ ತಂದೆಯವರಿದ್ದರು, ಅವ್ರ ಹತ್ರ ನಾನು ಹೇಳ್ಸ್ಕೊಂಡು ಹೇಳ್ಸ್ಕೊಂಡೆಲ್ಲ ವಿಲೇಜೆಲ್ಲ ಬರೆಯೋದು, ಆನೆ ಬರೆಯೋದು ಎಲ್ಲ ನಾನು ಪ್ರಾಕ್ಟೀಸ್ ಮಾಡುವೆ. ಸರಿ ಆಯಿತು, ನಿದ್ದೆ ಬ ಬರಲಿಲ್ಲ ಮನೆಗೆ ಹೋಗಂದ್ರೂ ನಾನು ತುಂಬಾ ಇಂಟ್ರೆಸ್ಟ್ ಆದಮೇಲೆ ಹಾಗೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮಾರ್ಕೆಟ್ಗೆ ಡ್ರಾ ಇದು ಡಿಸೈನ್ಗಳು ಕೊಡೋದು ಸ್ಟಾರ್ಟ್ ಮಾಡಿದೆ. ಇವತ್ತು ಮುಂಚೆ ಪೇಂಟಿಂಗ್ ಮಾಡಿ ಟ್ರೇಸಿಂಗ್ ಮಾಡಿಕೊಡ್ತಿದ್ರು. ಪೇಂಟಿಂಗ್ ಮಾಡೋಕ್ಕೊಬ್ಬರು ಆರ್ಟ್ನ, ಅದನ್ನ ಟ್ರೇಸ್ ಮಾಡೋಕ್ಕೊಬ್ರು ಇದ್ದರು. ಇವತ್ತು ಟೂ ಇನ್ ಒನ್ನು ನಂದು. ಖಾಲಿ ಪೇಪರು, ಟ್ರೇಸಿಂಗ್ ಪೇಪರ್ ಮೇಲೆ ಪೆನ್ಸಿಲಲ್ಲಿ ಸ್ಕೆಚ್ ಹಾಕ್ಬಿಟ್ಟಿದ್ದೀನಿ. ಒಂದು ವಿಲೇಜು ಸೀನ್ರಿ, ಒಂದು ಹಳ್ಳಿ ಸೀನು, ಆ ಎಲಿಫೆಂಟು ಒಂದು ಜಂಗಲ್ ಸೀನು, ಇವೆಲ್ಲ ಪೆನ್ಸಿಲಲ್ಲೇ ರಫಾಗಿ ಸ್ಕೆಚ್ ಹಾಕ್ಬಿಟ್ಟು ಪೆನ್ನಲ್ಲಿ ಬರೆದು ಕೊಟ್ಬಿಡ್ತೀನಿ ನಾನು. ಟೂ ಇನ್ ಒನ್ ಎಲ್ಲ ಎರಡು ಕಡೆ ಎರಡನ್ನೂ ನಾನೇ ಮಾಡಿಕೊಟ್ಬಿಡ್ತಾಯಿದ್ದೀನಿ. ಕಲರ್ ಶೀಟಿಂಗ್ ಬೇಕು ಅಂದರೆ ನಾನೇ ಬರ್ಕೊಟ್ಬಿಡ್ತೀನಿ ಅವ್ರಿಗೆ. ಹೀಗೆ ನಡೀತಾಯಿದೆ ನಮ್ಮದು.
ಸರ್, ಇವಾಗ ಇದನ್ನ ಈ ಕೆಲಸನ ಹೊಸ್ದಾಗಿ ತಗೊಳಕ್ಕೆ, ಹೊಸ್ದಾಗಿ ಕಲಿಯಕ್ಕೆ ಬರೋರಿಗೆ ಏನು ಹೇಳ್ತೀರಾ ಸರ್ ನೀವು?
ಸರ್ ಫಸ್ಟ್ ಅವ್ರಿಗೆ ಬಂದವ್ರಿಗೆ ಕಲಿಬೇಕಂದ್ರೆ ಅವರು ಏನೇ ಜೆರಾಕ್ಸ್ ಹಾಕ್ಕೊಂಡು ಕುಯ್ಯೋ ಥರ ನಮಗೆ ಸೌಲಭ್ಯ ಇದ್ದರೂ ಕೂಡ ಅವ್ರ ಕೈಲಿ ನಾನು ಕಾರ್ಬನ್ನೇ ಮಾಡಿಸೋದು ಫಸ್ಟು. ಕಾರ್ಬನ್ ಮಾಡಿಸಿದ್ರೆ ಏನಾಗುತ್ತೆ, ಅವ್ರಿಗೆ ಔಟ್ಲೈನ್ ಹಿಂಗೇನೆ ಇದು ಹಿಂಗೇನೆ ಬರಬೇಕು ಅನ್ನೋದು ಮೈಂಡಲ್ಲಿ ಕೂರುತ್ತೆ. ಒಂದು ಒನ್ ಅವರ್ ಅವ್ರಿಗೆ ಕಾರ್ಬನ್ ಮಾಡಿಸಿದ್ರೆ ಒನ್ ಅವರ್ ಅವ್ರಿಗೆ ಕಟಿಂಗ್ ಮಾಡಿಸ್ಬೇಕು ಕೈಯಲ್ಲಿ. ಎನ್ಗ್ರೇವಿಂಗ್ ಕಲಿಸ್ಬೇಕಾದ್ರೂ ಅಷ್ಟೇ, ಅವನು ಒಂದು ಸಾಫ್ಟಾಗಿರೋದು ಒಂದು ವೈಟ್ ಶೀಟ್ ಮೇಲೆ ಕಾರ್ಬನ್ ಮಾಡ್ಕೋಬೇಕು ಫಿಗರ್ನ, ಅದ್ರ ಮೇಲೆ ಒಂದು ಟೂಲ್ಸ್ ಓಡಿಸ್ಬೇಕು ಎನ್ಗ್ರೇವಿಂಗು. ಆಗ ಅವನಿಗೆ ಡ್ರಾಯಿಂಗ್ ಮೇಲೂ ಕೂಡ ಅವನಿಗೆ ಕೈ ಕುತ್ಕೋತದೆ. ಆಗ ಬೇರೆ ಯಾವ್ದಾರ ಒಂದು ತಪ್ಪಾಗಿರೋ ಡ್ರಾಯಿಂಗನ್ನು ಅವರೇ ಆಲ್ಟ್ರ್ ಮಾಡ್ಕೊಳ್ಳೋ ಒಂದು ಆಸಕ್ತಿ ಬರುತ್ತೆ ಅವ್ರಿಗೆ.
ಸರ್, ಇವಾಗ ಎಲ್ಲರೂ ಹಳೆ ಕಾಲದಲ್ಲಿ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ರು, ಇವಾಗ ಯಾರು ಹೊಸ್ದಾಗಿ ಯಾರು ಕಲಿಯಕ್ಕೆ ಬರ್ತಾ ಇಲ್ಲ, ಇವಾಗ ಯಾರು ಅದನ್ನೆಲ್ಲ ಮಾಡ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಅವಾಗಿಗೂ ಇವಾಗಿಗೂ ಏನು ಡಿಫ್ರೆನ್ಸ್ ಸರ್?
ಬರ್ತಾರೆ.
ಅವಾಗ ಇದ್ದಿದ್ದಕ್ಕೂ ಇವಾಗಿರೋದು?
ಆವಾಗಿದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ಒಂದು ಧೈರ್ಯವಾಗಿ ಯಾವುದೇ ಒಂದು ಆರ್ಡ್ರ್ ತಗೋಬೇಕಾದ್ರೆ ಧೈರ್ಯವಾಗಿ ತಗೊಳ್ಳೋರು. ಇಂಥವ್ರವರೇ ಅವ್ರ ಹತ್ರ ಬರ್ಸೋಣ, ಬರ್ದು ಕೊಡ್ತಾರೆ ಅನ್ನೋ ನಂಬಿಕೆ. ಅವರು ಯಾರೋ ಬರ್ತಾರೆ ಬರ್ಕೊಡೋಣ ಅಂತ ಅವರು ಕೂತಿರೋರು, ಅವ್ರದ್ದು ನಡೆಯೋದಲ್ಲ, ಚೈನ್ ಲಿಂಕು ಜೀವನ. ಈ ಒಂದು ಇದ್ರ ಮೇಲೆ ಆ ಹೊಟ್ಟೆಪಾಡು ಹಿಂಗೋ ನಡ್ಸ್ಕೊಂಡು ಹೋಗ್ತಾಯಿದ್ರು ಸರ್. ಈಗ ಏನಾರು ಒಂದು ಡಿ ಡಿಸೈನ್ ಕೊಡ್ತು ಅಂದರೆ, ಓ ಇದನ್ನು ಯಾರ ಹತ್ರ ತೊಗೊಂಡೋಗೋದಪ್ಪ ಅಂತ ಯೋಚನೆ ಮಾಡ್ತಾರೆ. ಗಣೇಶನ ಹತ್ರ ಎಲ್ಲರೂ ಬಂದರೆ ನಮ್ಮ ಕೈಯಲ್ಲಿ ಒಬ್ಬರ ಕೈಯಲ್ಲಿ ಎಲ್ರಿಗೂ ಬರ್ಕೊಡೋಕ್ಕಾಯ್ತಲ್ಲ. ಅದರಲ್ಲಿ ಇನ್ನೊಂದು ಅವ್ರಿಗೆ ರೇಟ್ಗಳು ಮಾತಾಡಿ ರೇಟ್ ತೊಗೊಳೋಕ್ಕೆ ಗೊತ್ತಿಲ್ಲ. ಅದರ ಶ್ರಮ ಎಷ್ಟೈತೆ, ಅದರಿಂದ ಏನು ಮೆಟೀರಿಯಲ್ಗಳಿಗೆ ಏನು ಬೆಲೆ ಐತೆ ಅನ್ನೋದೆಲ್ಲ ಇವಾಗ ಗೊತ್ತಿಲ್ಲ. ಮೆಟೀರಿಯಲ್ ಕೂಡ ಸಿಗ್ತಾಯಿಲ್ಲ ಸರ್ ಮುಂಚೆ ಥರ. ಯಾವತ್ತೂ ಸೌದೆ ಡಿಪೋ ಎಲ್ಲ ಮುಚ್ಚಿದ್ರು, ಸಿಲಿಂಡ್ರುಗಳು ಮನೆಗಳಿಗೆ ಬಂತು. ಈ ಮರಗಳನ್ನೆಲ್ಲ ಕಾಡಿಂದ ಸಣ್ಣ ಪುಟ್ಟ ಮರಗಳೆಲ್ಲ ಈ ಕಾಡು ಸೌದೆಗಳನ್ನೆಲ್ಲ ತಂದಾಕೋರು. ಆ ಮಳೆ ಲೆಕ್ಕದಲ್ಲಿ ತಗೊಂಬಂದಿನೇ ಈ ಬ್ಯಾಂಡ್ಸ ಮಿಷಿನಲ್ಲಿ ಚಕ್ಕೆಗಳು ಹಾಕ್ಸೋರು. ಆವಾಗ ನೇರಳೆ ಮರ ಎಲ್ಲ ಈ ನಾವು ಏನೇನು ಕಲರ್ ಹಾಕ್ತೀವಿ ಅವೆಲ್ಲ ಸಿಗ್ತಾಯಿತ್ತು. ಒಳ್ಳೊಳ್ಳೆ ಕಲರ್ ಸಿಗೋದು, ಈಗ ಸಿಗ್ತಾಯಿಲ್ಲ. ಈಗೆಲ್ಲ ಬಣ್ಣ ಹಚ್ಚಿ ಕೆಲಸ ಮಾಡೋಂಥ ಕಾಲ ಬಂದ್ಬಿಡ್ತು
ಸರ್. ಈಗ ಗೌರ್ಮೆಂಟಿಂದ ನಿಮ್ಗೆ ಏನಾದ್ರು ಪ್ರಶಸ್ತಿಗಳೇನಾದ್ರು ಬಂದಿದೆಯಾ?
ಸರ್. ಗೌರ್ಮೆಂಟಿಂದ ಅಂದರೆ ನಾವು ನಾವೇ ಮುಂದೋಗಿಲ್ಲ ಸರ್ ಮಡಗೋದಕ್ಕೆ. ಯಾಕಂದರೆ ಪ್ರಶಸ್ತಿಗೆ ಪದಾರ್ಥ ಇಡೋದಕ್ಕೆ ನಮ್ಮ ಹತ್ರನೇ ಮಾಡ್ಸೋರು ಬಂದಿದ್ದು ದುಡ್ಡು ಕೊಟ್ಟು. ನಮಗೆ ದುಡ್ಡು ಅವಶ್ಯಕತೆ ಇರೋದ್ರಿಂದ ಒಂದು ನಾಲ್ಕು ಕಾಸು ಜಾಸ್ತಿ ಸಿಗ್ತದಲ್ಲ, ಅವಾರ್ಡ್ಗಿರೋಂಥ ಪದಾರ್ಥಗಳು ನಮ್ಮ ಕೈಯಲ್ಲಿ ಮಾಡ್ಸೋಕೆ ಬಂದರೆ ನಾವು ಒಂದು ಸ್ವಲ್ಪ ಜಾಸ್ತಿ ಇಸ್ಕೋಬೋದು, ನಮ್ಮದು ನಡೀತದೆ. ಯಾಕಂದರೆ ಆರ್ಥಿಕವಾಗಿ ನಮ್ಗೆ ತುಂಬ ತೊಂದರೆ ಇಲ್ವೇ. ಮೈಸೂರು ಎಕ್ಸಿಬಿಷನಲ್ಲಿ ಏನೋ ಒಂದು ಜಟಾಯುವದ ಅಂತ ಒಂದು ಸಣ್ಣದೊಂದು ಪದಾರ್ಥ ಇಟ್ಟಿದೆ, ನಮಗೊಂದು ಅದೊಂದು ಸರ್ಟಿಫಿಕೇಟ್ ಬಂದಿದೆ ಅಷ್ಟೇ. ಸ್ಟೇಟ್ ಲೆವೆಲ್ಗೆಲ್ಲ ಹೋಗಿಲ್ಲ. ಸ್ಟೇಟ್ ಲೆವೆಲ್ಗೆ ಹೋದರೆ ನ್ಯಾಷ್ನಲ್ ಲೆವೆಲ್ಗೆ ಹೋಗ್ಬೋದು. ನಮ್ಗೆ ಹೋಗೋದಕ್ಕೆ ಅಷ್ಟು ನಮಗೆ ಕುತ್ಕೊಂಡು ನಮ್ಮದು ಅಂತ ಒಂದು ಪದಾರ್ಥ ಮಾಡ್ಕೊಳ್ಳೋದಕ್ಕೆ ಆಸಕ್ತಿ ಇಲ್ಲ, ಹಂಗಾಯ್ತು. ಇವತ್ತು ಈಗ ನಾವು ಪ್ರಯತ್ನ ಪಡಬೇಕು ಅಂತೀವಿ. ಇವತ್ತು ಸ್ಟೇಟ್ ಅವಾರ್ಡ್ ಅನ್ನೋದು ಮರ್ತೋಗ್ಯಾರೆ, ಮಡ್ಗೋರೆಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ.